ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶಾಂತಿ ತನ್ನ ಬಳೆಗಳನ್ನು ಮೀನಾಳ ಮುಖದ ಮೇಲೆ ಹಾಕಿಬಿಟ್ಟು, ತಗೊಳ್ಳಿ ನೀನು ಒಡವೆನ ಅಂತ ಒಗೆದು ಹೋಗ್ತಾಳೆ. ಆದ್ರೆ ನಮ್ಮ ಸ್ವಾಭಿಮಾನಿ meena ಆ ಒಡವೆಯನ್ನು ಮುಟ್ಟೋದಿಲ್ಲ. ಅವನ್ನೆಲ್ಲವನ್ನ ರೋಹಿಣಿ ತಕ್ಕೊಂಡು ಮಾವ ರಂಗನಾಥ್ ಅವ್ರ ಎದುರಿಗೆ ಹೇಳ್ತಾಳೆ, ಮಾವ ಈ ಒಡವೆನ ಅತ್ತೆಗೆ ಕೊಡ್ತೀನಿ, ಅವರು meena ಅವರು ಒಲ್ಲೆ ಅಂತಿದ್ದಾರೆ, ಅವ್ರಿಗೆ ಕೊಡುವಂಥ 4 ಲಕ್ಷ ರೂಪಾಯಿ ಜವಾಬ್ದಾರಿ ನಂದು ಮಾವ ಅಂತ ಜವಾಬ್ದಾರಿಯನ್ನು ಹೊತ್ಬಿಟ್ಟು ಅತ್ತೆಗೆ ಆ ಬಳೆಗಳನ್ನು ಕೊಡಬೇಕಂತ ಹೋಗ್ತಾಳೆ ರೂಮಿಗೆ. ಆದರೆ ರೂಮಲ್ಲಿ ಕಸ್ತೂರಿ ಮತ್ತು ಶಾಂತಿ ಅದೇ ವಿಚಾರ ಮಾತಾಡ್ತಿರ್ತಾರೆ. ಕಸ್ತೂರಿ ಅಮ್ಮ ಅಂತೂ, ಶಾಂತಿ ನೀ ಮಾಡಿದ್ದು ತಪ್ಪು ಕಣೆ, ಅಣ್ಣ ಮತ್ತೊಟ್ಟು ಬೇಜಾರಾದರು ಕಣೆ, ಇದರಿಂದ ಅಣ್ಣ ಮತ್ತು ನಿನ್ನ ನಡುವೆ ಮನಸ್ತಾಪ ಇನ್ನೂ ಜಾಸ್ತಿ ಆಯ್ತು, ನೀ ಮಾಡಿದ್ದು ತಪ್ಪು ಶಾಂತಿ ಅಂತ ಹೇಳುವಷ್ಟರಲ್ಲಿ ಈ ಮನೋಜ್ ಮತ್ತು ರೋಹಿಣಿ ರೂಮಿಗೆ ಬಂದುಬಿಟ್ಟು, ಅತ್ತೆ ತಗೊಳ್ಳಿ ಈ ಬಳೆನ ಹಾಕೊಳ್ಳಿ, ನಾ meena ಅವ್ರಿಗೆ ನಾನೆಲ್ಲ ಒಡವೆ ಮಾಡಿಸ್ಕೊಡ್ತೀನಿ, ಆಕೆ ಅವ್ರಿಗೆ 4 ಲಕ್ಷ ರೂಪಾಯಿ ಕೊಡೋ ಜವಾಬ್ದಾರಿ ನಂದು ಅಂತ ರೋಹಿಣಿ ಹೇಳ್ತಾಳೆ. ಆದರೆ ಶಾಂತಿ ಮುಟ್ಟಲ್ಲ, ಬೇಡ, ಅವಳಿಗೆ ಹೋಗಿ ಹೋಗಿ ಆ ಒಡವೆ ಬೇಕಾಗಿಲ್ಲ ನನಗೆ, ನಾನು ಹಾಕೊಳ್ಳಲ್ಲ ಅಂತ ಹೇಳ್ತಾಳೆ. ಆದರೆ ರೋಹಿಣಿ, ಅತ್ತೆ ನಿಮಗೆ ಯಾವಾಗ ಹಾಕ್ಕೋಬೇಕು ಅನ್ಸುತ್ತಾ ಆ ಒಡವೆನ ಹಾಕೊಳ್ಳಿ ಬಳೆಗಳನ್ನು ಅಂತ ಡ್ರಾಯರಲ್ಲಿ ಇಟ್ಟು, ಅತ್ತೆ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕಿಷ್ಟು ಇದನ್ನು ಮಾಡ್ಕೊಳ್ತಾ ಇದ್ದೀರಿ ಅಂತ ರೋಹಿಣಿ ಸಮಾಧಾನ ಮಾಡ್ತಾಳೆ. ಮನೋಜ್ ಆಕೆ ಕಾಲು ಹಿಡಿದು, ಅಮ್ಮ ತಪ್ಪಾತಮ್ಮ, ನನ್ನಿಂದ ಇಷ್ಟೆಲ್ಲ ಆಯ್ತಲ್ಲಮ್ಮ ಅಂತ ಹೇಳಿದಾಗ ಶಾಂತಿ ಅವನ ಕೆನ್ನೆಗೆ ಒಂದು ಹೊಡೆದ್ಬಿಟ್ಟು, ಎಲ್ಲ ನಿನ್ನಿಂದಾನೇ ಕಣೋ ಆಗಿದ್ದು, ಮಾಡೋದು ನೀನೇ, ನೀನು ಈ ರೀತಿ ಮಾಡಿದ್ರಿಂದ ನಾ ಎಲ್ಲರಿಗೂ ತಲೆ ತಗ್ಸುವಂಗಾತು, ನೀನು ಯಾವಾಗಲೂ ಚಿಕ್ಕಂದಿಂದನೂ ನನಗೆ ನಿನ್ನಿಂದಾನೇ ಎಲ್ಲರಿಂದನೂ ಕೂಡ ನಾನು ಬೈಸ್ಕೊಳ್ಳೋದಾಗುತ್ತೆ, ಇವಾಗ ನಿಮ್ಮಪ್ಪ ನನ್ನ ಮೇಲೆ ತುಂಬಾ ಕೋಪಗೊಂಡಿದ್ದಾರೆ, ಅದಕ್ಕೂ ಕಾರಣ ನೀನೇ ಕಣೋ ಅಂತ ಮನೋಜ್ ಮೇಲೆ ರೇಗಾಡ್ತಾಳೆ. ಆದ್ರೆ ಮನೋಜ್, ಅಮ್ಮ ತಪ್ಪಾತಮ್ಮ, ಇನ್ನೊಮ್ಮೆ ಹೀಗೆ ಮಾಡಲ್ಲಮ್ಮ ಅಂತ ಎಷ್ಟು ಹೇಳ್ತಾನೆ. ಆದರೂ ಕೂಡ ಶಾಂತಿ, ಹೋಗೋ ನೀನು ನನ್ನ ಕಣ್ಮುಂದೆ ನಿಂದ್ರಬೇಡ ಅಂತ ಹೇಳಿ, ಕಸ್ತೂರಿ ನಂಗೆ ಯಾಕೋ ಬೇಜಾರಾಗಿದೆ, ದೇವಸ್ಥಾನಕ್ಕೆ ಹೋಗೋಣ, ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಸ್ನಾನ ಮಾಡಿ ಬಂದು ಬಾರೆ ಕಸ್ತೂರಿ ಅಂತ ದೇವಸ್ಥಾನಕ್ಕೆ ಬರ್ತಾರೆ. ಬಂದುಬಿಟ್ಟು ಅರ್ಚನೆ ಮಾಡಿಸಿ ಅಲ್ಲಿಯೂ ಕೂಡ ಈ ಕಸ್ತೂರಮ್ಮ ಶಾಂತಿಗೆ ಅದೇ ಹೇಳ್ತಾಳೆ, ಅಲ್ಲಮ್ಮ ಶಾಂತಿ, ನೀನು ಅವಳು ಕಾಲು ಬಿಡೋದು ಬೇಡ, ಸಾರಿ ಅಂತ ಕೇಳಿದರೆ ಮುಗಿದು ಹೋಗ್ತಿತ್ತಲ್ಲ, ಅಣ್ಣ ನಿನ್ನ ಮೇಲೆ ಇಷ್ಟು ಬೇಜಾರಾಗ್ತಿದ್ದಿಲ್ಲ ಅಂತ ಹೇಳ್ತಾಳೆ. ಆದರೆ ಶಾಂತಿ ಒಪ್ಪಲ್ಲ, ಇಲ್ಲ ಕಣೆ, ನಾನು ಯಾರನ್ನೂ ಕೂಡ ಸಾರಿ ಕೇಳಲ್ಲ, ಹೂ ಮಾರೋಳನ್ನ ಸಾರಿ ಕೇಳಬೇಕಾ ನಾನು? ಅಲ್ಲ, ಹೂ ಮಾರೋಳು ಅಂತ ಅವ್ರ ಮನೆಯವ್ರ ಬಗ್ಗೆ ಆಕೆ ಬಗ್ಗೆ ಅಷ್ಟೇ ಕೇಳೋಕ್ಕಂತೀವಿ ಅಂದ್ರೆ ಏನು ಅವಳು ರಾಯಲ್ ಕುಟುಂಬನ ಹಾಕಿದ್ದು, ಆಕೆಗೆ ಯಾಕೆ ನಾನು ಬೆಲೆ ಕೊಡಬೇಕು? ನಂಗೆ ದುಡ್ಡಿರೋರು ದುಡ್ಡಿದ್ರೇ ಜೀವನ, ನನಗೆ ಅದೇ ಅಷ್ಟೇ, ದುಡ್ಡೇನೆ ಮುಖ್ಯ ಕಣೆ ಅಂತ ಹೇಳ್ತಾಳೆ. ಆವಾಗ ಕಸ್ತೂರಮ್ಮ ಇನ್ನೂ ಮಾತಾಡ್ತಾ ಇರ್ತಾಳೆ. ಅದೇ ವೇಳೆಗೆ ಅವ್ರ ಬೀಗ್ತಿ ಶೀಲಾ ಕೂಡ ಅದೇ ದೇವಸ್ಥಾನಕ್ಕೆ ಬಂದುಬಿಟ್ಟು, ಹೇಳಿ ಬೀಗ್ತಿ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಕೇಳ್ತಾಳೆ. ಹಾಂ ಚೆನ್ನಾಗಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆದ್ರೆ ಶೀಲಾ ಮಾತ್ರ ಶಾಂತಿ ಮೇಲೆ ಅನುಮಾನ, ಇಲ್ಲ ಬೀಗ್ತಿ ಅಮ್ಮ, ನಿಮ್ಮ ಮುಖ ಯಾಕೋ ಸಪ್ಪಗಿದೆಯಲ್ಲ, ಏಕೆ ಏನಾದರೂ ಮನೇಲಿ ಸಮಸ್ಯೆನಾ, ಯಾಕೆ ಕೈಯಲ್ಲಿ ಬಳೆನೇ ಇಲ್ಲಲ್ಲ ಬಂಗಾರ ಬಳೆ ಅಂದಾಗ, ಇಲ್ಲ ಅದು ಅಂತ ಆಕೆ ಯೋಚನೆ ಮಾಡ್ತಾಳೆ. ಆಗ ಕಸ್ತೂರಮ್ಮ, ಇಲ್ಲ ತಡ್ರಿ, ಆಕೆ ಯೋಚನೆ ಮಾಡಿ ಹೇಳ್ತಾಳೆ. ಯೋಚನೆ ಮಾಡಿ ಹೇಳೋದಂಥದ್ದು ಏನಿದೆ ಅಂತ ಶೀಲಾ ಅಂದಾಗ, ಅಂದರೆ ಆಕೆ ಬಿಚ್ಚಿ ಎಲ್ಲಿಟ್ಟಿದ್ದಾಳಂತ ಆಕೆಗೆ ಲಕ್ಷ್ಯ ಇಲ್ಲ, ಹೇಳ್ತಾಳೆ ತಡ್ರಿ ಅಂತ ಹೇಳ್ತಾಳೆ. ಆವಾಗ ಶಾಂತಿ, ಇಲ್ಲ ನಾನದು ಎಣ್ಣೆ ಸ್ನಾನ ಮಾಡುವಾಗ ಬಿಚ್ಚಿಟ್ಟಿದ್ದೇನೆ ಅಂತ ಹೇಳ್ತಾಳೆ. ಇಲ್ಲ ರೀ, ನೀವು ಬಳೆ ಹಾಕ್ಕೊಳ್ದೇ ಇದ್ದರೆ ನಮ್ಮ ಸ್ಟೇಟಸ್ ಏನಾಗುತ್ತೆ ರೀ ಅಂತ ಶೀಲಾ ಹೇಳ್ತಾಳೆ. ಅದಕ್ಕೆ ಅದಲ್ಲದೆ ನೀವು ದೊಡ್ಡವರು, ನಿಮಗೆ ವಯಸ್ಸಾಗಿದೆ ಅಂದಿದ್ದು ಮಾತು ಮಾತ್ರ ನಮ್ಮ ಶಾಂತಿಗೆ ತುಂಬಾ ಬೇಜಾರಾಗಿರುತ್ತೆ. ಅಲ್ಲೇ ಕಸ್ತೂರಿ, ನನಗೆ ವಯಸ್ಸಾಗಿದೆ ಏನೇ, ಇನ್ನೂ ನಿನಗೆ ವಯಸ್ಸಾಗಿದೆ, ನನಗೆ ಹೀಗೆ ಅಂದ್ಬಿಟ್ಲಲ್ಲ ಅವಳು ಬೀಗ್ತಿ, ನನಗೆ ಮನಸ್ಸಿಗೆ ತುಂಬಾ ಬೇಜಾರಾಯಿತು, ಸಿಟ್ಟು ಬರ್ತಾಯಿದೆ ಆಕೆ ಮೇಲೆ ಅಂತ ಶಾಂತಿ ರೇಗ್ತಾಳೆ. ಮತ್ತು ಈ ಕಡೆ ನೋಡಿದರೆ ಮೀನಾಗೆ ಅತ್ತೆ ಮಾವಂದೇ ಚಿಂತೆ. ಅತ್ತೆ ಮಾವ ಮಾತಾಡ್ತಾ ಇಲ್ಲ, ಹೇಗಾದರೂ ಮಾಡಿ ಮಾತಾಡಿಸ್ಬೇಕು ರೀ, ನೀವಾದರೂ ಹೇಳ್ರಿ ಮಾವ ನಿಮ್ಮ ಮಾತು ಕೇಳ್ತಾರಂತ ಸೂರ್ಯಗೆ ಹೇಳ್ತಾಳೆ. ಅದೇ ಟೈಮಿಗೆ ಬಂದಂಥ ಶ್ರುತಿ ಕೂಡ, ಮೀನಾ ನೀವು ಇಷ್ಟು ವರಿ ಮಾಡ್ಕೋಬೇಡಿ, ನೀವು ಅದು ಅವರು ಅತ್ತೆ ಮಾವಗೆ ಬಿಟ್ಟದ್ದು, ನೀವು ನಾವಿದರಲ್ಲಿ ಎಂಟ್ರಿ ಆಗಬಾರ್ದು, ಅವರವರೇ ಸರಿಪಡಿಸ್ಕೊಳ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯನೂ ಕೂಡ, ನೋಡೇ ಆ ಮೋಟ್ ಮಿಠಾಯಿ ಹೇಗೆ ಹೇಳ್ತಾಳೆ, ಅವಳು ನೋಡಿ ಆದರೂ ಕಲ್ಕೊಳ್ಳೆ ನೀನು ಅಂತ ಹೇಳ್ತಾನೆ. ಮತ್ತು ಶ್ರುತಿ ಏನು ಹೇಳ್ತಾಳೆ, ಅತ್ತೆ ಮಲಗಿದ್ರು ಬೆಳಗ್ಗೆ ಎದ್ದು ಹಸುವಾಗಿನ ತಾವೇ ರೂಮ್ ಬಾಗಿಲು ತೆಗಿತರು, ನೀವು ಕಸ್ತೂರಿ ಅವ್ರನ್ನ ಅಮ್ಮನ ಕರೀಲೇಬಾರ್ದಾಗಿತ್ತು ಅಂತ ಸೂರ್ಯಗೆ ಹೇಳಿದಾಗ, ಮೋಟ್ ಮಿಠಾಯಿ ನೀನು ಬಂದು ಭಾಳ ದಿನ ಆಗಿಲ್ಲ ಅಂದರೂ ಭಾಳನೇ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಸೂರ್ಯ ಹೇಳ್ತಾನೆ. ಹೌದು ಸೂರ್ಯ ಅವರೇ, ಅತ್ತೆ ಗುಣ ನನಗೆಲ್ಲ ಅರ್ಥ ಆಗಿದೆ, ಪಾಪ ಇವರು meena ಅವ್ರು ಅನ್ಸ್ಕೋತಾರಂತ meena ಅವ್ರಿಗೆ ತುಂಬಾ ಬೈತಾರೆ ಅತ್ತೆ. meena ಅವರು ಪಾಪದವರು, ನೀವು meena ನೀವು ಅಳಬೇಡಿ, ನೀವು ಅವ್ರದ್ದು ಸಮಸ್ಯೆ ಅವರೇ ಸರಿಪಡಿಸ್ಕೊಳ್ತಾರೆ, ನಾನು ಬರ್ತೀನಿ ಅಂತ ಶ್ರುತಿ ಹೊರಗೆ ಹೋಗ್ತಾಳೆ. ವಾಕಿಂಗ್ ಹೋದಂಥ ರಂಗನಾಥ್ ಅವರು ಮನೆಗೆ ಬರ್ತಾರೆ. ಬಂದ್ಬಿಟ್ಟು, ಏ ಅಪ್ಪ ಬಂದರೆ ಒಂದು ಗ್ಲಾಸ್ ನೀರು ತೊಗೊಂಡು ಬಾ ಅಂತ ಹೇಳಿದಾಗ, ಏ ಏನು ಬೇಡ ಬಾರಮ್ಮ ಬಾ ಬಾ ಮಗು ಅಂತ ಮೀನನ್ನು ಕುಂದಿರ್ಸ್ಕೊಂಡು, ಅಮ್ಮ ನಿಮ್ಮ ಅತ್ತೆ ಅಂತೂ ನಿನ್ನ ಸಾರಿ ಕೇಳಿಲ್ಲ, ಅವಳ ಪರವಾಗಿ ನಾನು ನಿಮ್ಮನ್ನ ಸಾರಿ ಕೇಳ್ತೀನಿ ಅಂತ ಹೇಳಿದಾಗ, ಈ ಪಾಪ ಸೂರ್ಯ ಮೀನಾ, ಮಾವ ನೀವು ದೊಡ್ಡವರು, ಆ ರೀತಿ ಕೇಳೋಕೆ ಹೋಗಬೇಡಿ, ನಮ್ಮನ್ನ ನೀವು ಚಿಕ್ಕವ್ರು ಮಾಡ್ತೀರ ನೀವು, ಅಪ್ಪ ನೀ ಹಂಗೆ ಕೇಳಬೇಡಪ್ಪ ಅಂತ ಪಾಪ ಸೂರ್ಯ ಮೀನಾ ರಂಗನಾಥ್ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಮತ್ತು ರಂಗನಾಥ್ ಅವ್ರಿಗೆ ಹೇಳ್ತಾರೆ, ಅಪ್ಪ ನೀ ಅಮ್ಮನ ಜೊತೆ ಮಾತಾಡಮ್ಮ, ಸಕ್ಕರೆ ಜೊತೆ ಮಾತಾಡು ಅಂತ ಸೂರ್ಯ ಎಷ್ಟು ಹೇಳ್ತಾನೆ. ಆದರೆ ರಂಗನಾಥ್ ಅವ್ರು ಒಪ್ಪಲ್ಲ. ಇಲ್ಲ ಸೂರ್ಯ, ನಾ ಇದನ್ನು ಮೊದಲೇ ಮಾಡಬೇಕಾಗಿತ್ತು, ಅವಳು ಇವತ್ತು ಸರಿ ಹೋಗ್ತಾಳೆ, ನಾಳೆ ಸರಿ ಹೋಗ್ತಾಳೆ ಅಂತ ಬಿಟ್ಟರೆ ಆಕೆ ಸರಿ ಹೋಗೋ ಇದನ್ನೇ ಕಾಣ್ತಾ ಇಲ್ಲ, ನನಗಾಗಲ್ಲ ಆಕೆ ಜೊತೆ ಮಾತಾಡೋಕ್ಕೆ, ಆಕೆಯಲ್ಲಿ ಬದಲಾವಣೆಯನ್ನು ನಾನು ಇಷ್ಟಪಡ್ತೀನಿ, ಬಟ್ ಆಕೆ ಬದಲಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಮೀನಾ ಮತ್ತು ಸೂರ್ಯ, ಇಲ್ಲ ಇನ್ನೊಂದು ಸರಿ ಆಗ್ದಂಗೆ ನೋಡ್ಕೊಳ್ಳೋಣ, ನಾವು ಈ ರೀತಿ ಆಗುತ್ತಂದಿದ್ರೆ ನಾವು ಒಡವೆ ವಿಚಾರ ತೆಗಿತಿದ್ದಿಲ್ಲ ಮಾವ ಅಂತ ಹೇಳ್ತಾರೆ. ನಂತರ ಆಕೆ ಶಾಂತಿ ದೇವಸ್ಥಾನದಿಂದ ಹೊರಗಡೆ ಬಂದು ನಿಂತಿರ್ತಾಳೆ. ಅದೇ ಟೈಮ್ಗೆ ಈ ಸೂರ್ಯ ಮೀನಾ ರಂಗನಾಥ್ ಅವ್ರು ಮನವೊಲಿಸ್ತಿರ್ತಾರೆ. ಮಾತಾಡಿಯಪ್ಪ ಅಂದಾಗ, ಇಲ್ಲ ನಾನು ಅವಳ ಜೊತೆ ಮಾತಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಅಪ್ಪ ಇವಾಗ ಸಿಟ್ಟಿದ್ದಾರೆ, ನಂತರ ಮಾತಾಡ್ತಾರೆ ತಗೊಳ್ಳಿ ಸಕ್ಕರೆ ಜೊತೆ, ಇವಾಗ ಹೋಗೋಣ ಬಾರೆ ನಾವು ಅಂತ ಮೀನನ್ನು ಕರ್ಕೊಂಡು ಹೋಗ್ತಾನೆ. ಆದರೆ ಸಕ್ಕರೆ ಈ ಮಾತುಗಳನ್ನು ಕೇಳಿ ತುಂಬ ನೋವು ಮಾಡ್ಕೋತಾಳೆ. ಹೆಂಗೆ ಇವರು ನನ್ನ ಜೊತೆ ಯಾವೊಂದು ವಿಚಾರಕ್ಕೆ ನನ್ನ ಜೊತೆ ಮಾತು ಬಿಟ್ರಲ್ಲ ಇವರು ಅಂತ ಪಾಪ ಫೀಲ್ ಆಗ್ತಾಳೆ. ಆದ್ರೆ ಆಕೆನೂ ಮಾತಾಡ್ಸೋಕೆ ರೆಡಿ ಇಲ್ಲ, ಅವರೇ ಮಾತಾಡಿಸ್ಬೇಕಂತ ಅವಳ ಹಠ. ನಂತರ ಎಲ್ಲರೂ ಕೂಡ ಕೂಡ್ತಾರೆ ಟಿಫನ್ ಮಾಡಲಿಕ್ಕೆ. ಆದ್ರೆ ರಂಗನಾಥ್ ಅವರು ಶಾಂತಿ ಕೂತ ತಕ್ಷಣ ಎದ್ಬಿಟ್ಟು, meena ನಾನು ಹಿಕ್ಕಟ್ಟು ಮಾಡ್ತೇನಮ್ಮ, ಅವ್ರಿಗೆ ಕೊಡಮ್ಮ ಇವು ಉಳ್ದವ್ರಿಗೆ ಅಂತ ಹೇಳಿ ಎದ್ದು ನಿಲ್ತಾರೆ. ಅವ್ರು ಎದ್ದು ಹೋದ್ರಂತ ಪಾಪ ನಮ್ಮ ಶಾಂತಿನೂ ಕೂಡ ಎದ್ದು ಬಿಡ್ತಾಳೆ. ಯಾಕಂದರೆ ಅವರು ರಂಗನಾಥ್ ಅವ್ರು ಉಣದೆ ಅವಳು ಹೇಗೆ ಊಟ ಮಾಡ್ತಾರೆ, ತುಂಬಾ ಫೀಲ್ ಇಲ್ಲಿ ಆಕೆನೂ ಕೂಡ ಎದ್ದು ಬಿಡ್ತಾಳೆ. ಆದರೆ ಈ ನಮ್ಮ ಮನೋಜ ರೋಹಿಣಿ ಮಾತ್ರ ಬಾರಿಸ್ತಾ ಇರ್ತಾರೆ. ಅವನು surya ರೋಹಿಣಿಗೆ ಹೇಳ್ತಾನೆ, ರೋಹಿಣಿಯವರೇ ನಿಮ್ಮ ಏನೇನು ಒಡವೆ ಇದೆ ಎಲ್ಲ ನೀವು ಮೈ ಮೇಲೆ ಹಾಕ್ಕೊಂಬಿಡಿ, ಈ ಪಂಗೆ ಯಾವಾಗ ಹೋಗಿ ಮಾರ್ತಾನೋ ಗೊತ್ತಿಲ್ಲ, ನೀವು ಹುಷಾರಿರಿ ರೋಹಿಣಿ ಅಂತ ಹೇಳ್ತಾನೆ. ರೋಹಿಣಿ ಕೂಡ ಅದೇ ಯೋಚನೆಯಲ್ಲಿರ್ತಾಳೆ. ಈಗ ಅವಳು ಮೀನಾಳ ಒಡವೆ ದುಡ್ಡು ಕೊಡ್ತಾರಾ ಇಲ್ವಾ ನಾಳೆ ಸಂಚಿಕೆಯಲ್ಲಿ ನೋಡೋಣ.